ಹ್ಯಾಂಗ ಜಗಳ ಹತ್ತು? ನಾ ಹೆಚ್ಚು, ನೀ ಹೆಚ್ಚು, ನೀ ಹೆಚ್ಚು, ನಾ ಹೆಚ್ಚು. ಇವತ್ತು ಸಮಾಜದಲ್ಲಿ ನೋಡ್ತಿರ್ತೀವಿ, ಏ ನಾನು ನನ್ನ ಮುಂದೆ ಯಾರದಾರು ಮರೆ, ನನ್ನ ಮನೆ ಮುಂದೆ ಮೂರು ಕಾರ್, ನಾಲ್ಕು ಗಾಡಿ, ಅವು ನಾಲ್ಕು ಜೆ ಸಿ ಬಿ, ಹಿಂಗೆ ಹೇಳುವಂಥ ಜನ ಇರ್ತೈತಿ. ಅದು ಕೈಯೊಳಗಿರ್ತಕ್ಕಂಥ ಬೆರಳುಗಳಿಗೆ ಒಂದ್ಸಲ ಜಗಳ ಹತ್ತಂತ, ಅವಾಗ ಹೆಪ್ಪಟ್ಟು ಹೇಳ್ತಂತ, ನೋಡು ನಿಮ್ಕಿನ ನಾಲ್ಕು ನಾಲ್ಕು ಮಂದಿ ಏನಿದಿರಿ ನೀವು, ನಿಮ್ಕಿಂತ ನಾನು ದಪ್ಪದೀನಿ, ನಾ ಹೆಚ್ಚು. ಯಾಕಂದ್ರೆ ಇವತ್ತಿನ ದಿವಸ ನಾವು ಹೋಗಿ ತಂಬು ಹಾಕಿದ್ರನ ರೊಕ್ಕ ಬರ್ತೈತಿ, ನಾ ಹೋಗಿ ತಂಬು ಹಾಕಿದ್ರನ ರೇಷನ್ ಬರ್ತೈತಿ, ಅದಕ್ಕೆ ನಾ ಹೆಚ್ಚು. ನೀವೇನಾದ್ರೂ ಹೊಟ್ಟೆ ಕೂಳು ಕಾಣ್ಬೇಕಾದ್ರೆ ನಾ ಬೇಕಂತಂದು ಅಂದ್ಕೊಳ್ಳೇನ, ಹೌದಪ್ಪ ಇದ್ರು ಇರ್ಬೋದು ಬಿಡು ಅಂದು. ಆನಂತರ ಅದ್ರ ಮಗ್ಲಿರ್ತಕ್ಕಂಥ ತೋರ್ಬೆರಳು ತೋರ್ಬೆರಳು ಹೇಳ್ತಂತ ನಾ ಹೆಚ್ಚು. ಯಾಕೆ ಹೆಚ್ಚು ಅಂತಂದ್ರೆ ಇಲ್ಲಿ ಕುಂತಾರೆಲ್ಲ ಈ ಎಲ್ಲ ಜನ ನನ್ನ ಬಂಧುಗಳು, ನಮ್ಮ ತಾಯಂದಿರು, ನಮ್ಮ ಅಣ್ಣಗಳು ಅಂತ ತೋರ್ಸಾಕ ನಾ ಬೇಕು, ಅದಕ್ಕೆ ನಾ ಹೆಚ್ಚು ಅಂದು. ಅವಾಗಿನ ನಡ್ಬರ್ಕಲ್ ಬಳ್ಳಿ ಹೇಳ್ತಂತ, ಏ ನೀವು ಉಸುರು ಸಾಲ ಹಿಡಿದು ನಿಂದ್ರಿ ನೋಡ್ರಿ, ಬೇಕಾದ್ರೆ ನಾನಾ ಎತ್ತರ ಅದೀನಿ, ನಾ ಹೆಚ್ಚು ಅಂತಂತ. ಹೌದಪ್ಪ ಬರೋಬ್ಬರಿ ಐತಿ, ಅವ ಹೇಳೋದನ್ನು ಕರೆಕ್ಟ್ ಐತಿ. ಈಗ ಹಿಂಗೆ ನಿಂತಾಗ ನಡ್ಬರ್ಕಿನ ಬಳ್ಳು ಎತ್ತರ ಕಾಣ್ತತಿ, ಅದಕ್ಕೆ ನಾ ಹೆಚ್ಚು ಅಂತ. ಆನಂತರ ಅದ್ರ ಮಗ್ಲಿರ್ತಕ್ಕಂಥ ಉಂಗುರ ಬೆರಳು ಹೇಳ್ತಂತ, ನೀವೇನೋ ಐಶ್ವರ್ಯ ಗಳಿಸ್ರಿ, ಕಾರ್ ತರ್ರಿ, ಜೆ ಸಿ ಬಿ ತರ್ರಿ, ಕ್ರಿಯೇಟ ಕಾರ್ ತೊಂಬರ್ರಿ, ಹುಂಡೈ ಕಾರ್ ತೊಂಬರ್ರಿ, ವಜ್ರ ತೊಂಬರ್ರಿ, ಚಿನ್ನ ತೊಂಬರ್ರಿ, ಏನಾರ ತೊಂಬರ್ರಿ, ತೊಂಬಂದು ನನ್ನ ಬಟ್ನಾಗ ಹಾಕ್ಬೇಕು ನೀವು, ಅದಕ್ಕೆ ನಾ ಹೆಚ್ಚು ಅಂತಂದು ಅಂದ್ಕೊಳ್ಳೆ. ಹೌದಲ್ಲ, ಈ ನಾಲ್ಕು ಬಟ್ಟು ವಿಚಾರ ಮಾಡಿದಂತ ಅವ ಹೇಳೋದನ್ನು ಕರೆಕ್ಟ್ ಐತಲ್ಲ, ಏನು ಗಳಿಸಿದ್ರು ನಾವು ಅವನ ಕೈಗೆ ಹಾಕ್ತೀವಿ ಅಂತ. ಅವಾಗ ಎಲ್ಲರೂ ಸೇರಿ ಕಿರುಬಳ್ಳಿಗೆ ಅಪಹಾಸ್ಯ ಮಾಡಿದ್ರಂತ. ಈ ಕಿರುಬೆರಳು ಐತಲ್ಲ, ಎದಕ್ಕೂ ಉಪಯೋಗ ಇಲ್ಲ ಇದು, ಯಾಕಂದ್ರೆ ಇದರಿಂದ ಏನು ಕೆಲಸ ಇಲ್ಲ, ಸಣ್ಣದೈತಿ ಅಂತಂತ. ಅವಾಗ ಕಿರುಬೆರಳಿಗೆ ಸಿಟ್ಟು ಬಂತಂತ, ನನ್ನ ಇವರೆಲ್ಲ ಸೇರಿ ಅಪಹಾಸ್ಯ ಮಾಡ್ತಾರಲ್ಲ, ಯಾಕೆ ಅಪಹಾಸ್ಯ ಮಾಡ್ತಾರ? ಏ ನನ್ನ ಅಪಹಾಸ್ಯ ಮಾಡಬೇಡ್ರಿ, ಇವತ್ತಿನ ದಿವಸ ಮಾನವನಾಗಿ ಹುಟ್ಟಿದ ಮೇಲೆ ಏನಾಗ್ಬೇಕ್ರಿ ಏನಾಗ್ಬೇಕ್ರಿ ಮನುಷ್ಯ ಆಗ್ಬೇಕು ಅಂತಂದ್ರೆ, ಬಾಳೆ ಮಾಡಬೇಕು ಅಂತಂದ್ರೆ ಮದುವೆ ಆಗಬೇಕು. ಮದುವೆ ಆಗಲಿಲ್ಲ ಅಂತಂದ್ರೆ ಸನ್ಯಾಸಿಯಾಗಿ ಯಾವ್ದಾರು ಒಂದು ಮಠ ಸೇರ್ಬೇಕು. ಮದುವೆ ಆದ್ರೆ ಯಾರು ಇರ್ಬೇಕ್ರಿ ಮನ್ಯಾಗ? ನಮ್ಮ ಮಡದಿ ಇರಬೇಕು. ಆ ಹೆಂಡತಿ ಬರ್ಬೇಕಾದ್ರೆ ನಾನು ಹಿಡ್ಕೊಂಡು ಬರ್ತಾಳಲ್ಲ ಹುಡಿ ಮಕ್ಕಳ ಅಂತಂದ. ಅದಕ್ಕೆ ಯಾರು ಸಣ್ಣವರಲ್ಲ, ಯಾರು ದೊಡ್ಡವರಲ್ಲ, ಈ ಎಲ್ಲ ಐದು ಬೆರಳುಗಳು ಒಂದಾಗುವುದು ಯಾವಾಗ ಅಂದ್ರೆ ನಾವೆಲ್ಲ ಊಟ ಮಾಡುವ ಹೊತ್ನ್ಯಾಗ. ಅದಕ್ಕಾಗಿ ಯಾರು ಸಣ್ಣವರು ದೊಡ್ಡವರು ಅನ್ನುವಂಗಿಲ್ಲ. ಗುರುವಿನ ಸ್ಮರಣೆಯನ್ನು ಮಾಡುವ ಒಂದು ಗೀತೆಯನ್ನು ಬೆಳದಿಂಗಳಾಗಿ ಬೆಳಕಾಗಿ ಹೋಗಿದ್ದಾರ ಅನ್ನುವಂತಹ ಹೋಗ್ಯಾರ ಅನ್ನುವಂತಹ ಒಂದು ಗೀತೆ ಗದುಗಿನ ಗಾನಯೋಗಿ ಶಿವಯೋಗಿ ಪಂಡಿತ ಪುಟ್ಟರಾಜ ಕವಿ ಗವಾಯಿಗಳ ಒಂದು ಗೀತೆಯನ್ನು ಹಾಡಿರ್ತಕ್ಕಂಥ ಹನುಮಂತ ಅವರಿಂದ ಕಲಾ ತಂಡದ ಕಲಾವಿದರಾಗಿರ್ತಕ್ಕಂಥ ಹನುಮಂತ ಅವರು ಆ ಗೀತೆಯನ್ನು ಪ್ರಸ್ತುತಪಡಿಸ್ತಾ ಇದ್ದಾರೆ. ಅಂಧ ಮಕ್ಕಳಿಗೆ ತಂದೆಯಾಗಿ ಸಂಗೀತದ ಆ ಸಂಗೀತವನ್ನು ಅವರ
Hello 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 ಹಲೋ ಹಲೋ ಇನ್ನೂ ಸ್ವಲ್ಪ ಕೊಡು.
Hello ಹಲೋ
ಬಾಳಿಗೆ ನೀಡಿ ಅವರ ಬಾಳನ್ನು ಬೆಳಕಾಗಿಸಿದಂಥ
Hello hello.
hello
Puttaraja ಗುರುವರ್ಯರ ಒಂದು ಭಕ್ತಿಗೀತೆಯನ್ನು ನಾವು ನೀವೆಲ್ಲ ಕೇಳೋಣ.
ಹಲೋ.
ಬೆಳದಿಂಗಳಾಗಿ ಬೆಳಕಾಗಿ ಹೋಗ್ಯಾರ, ಬೆಳದಿಂಗಳಾಗಿ ಬೆಳಕಾಗಿ ಹೋಗ್ಯಾರ.
ಹಲೋ ಹಲೋ. ಯಾರ್ರಿ ಅವರು?
ನಮ್ಮ ಗದುಗಿನ ದೇವರ ಶ್ರೀ ಗುರು ಪುಟ್ಟರಾಜರ, ನಮ್ಮ ಗದುಗಿನ ದೇವರ ಶ್ರೀ ಗುರು ಪುಟ್ಟರಾಜರ.
ಆಹಾ. ಏ ಬೆಳದಿಂಗಳಾಗಿ
ಬೆಳದಿಂಗಳಾಗಿ ಬೆಳಕಾಗಿ ಹೋಗ್ಯಾರ,
ಬೆಳಕಾಗಿ ಹೋಗ್ಯಾರ, ಬೆಳದಿಂಗಳಾಗಿ ಬೆಳಕಾಗಿ ಹೋಗ್ಯಾರ. ನಮ್ಮ ಗದುಗಿನ ದೇವರ ಶ್ರೀ ಗುರು ಪುಟ್ಟರಾಜರ, ನಮ್ಮ ಗದುಗಿನ ದೇವರ ಶ್ರೀ ಗುರು ಪುಟ್ಟರಾಜರ.
ಬೆಳದಿಂಗಳಾಗಿ ಬೆಳಕಾಗಿ ಹೋಗ್ಯಾರ, ಬೆಳದಿಂಗಳಾಗಿ ಬೆಳಕಾಗಿ ಹೋಗ್ಯಾರ. ನಮ್ಮ ಗದುಗಿನ ದೇವರ ಶ್ರೀ ಗುರು ಪುಟ್ಟರಾಜರ, ನಮ್ಮ ಗದುಗಿನ ದೇವರ ಶ್ರೀ ಗುರು ಪುಟ್ಟರಾಜರ.
ಬೆಳದಿಂಗಳಾಗಿ ಬೆಳಕಾಗಿ ಹೋಗ್ಯಾರ, ಬೆಳದಿಂಗಳಾಗಿ ಬೆಳಕಾಗಿ ಹೋಗ್ಯಾರ. ನಮ್ಮ ಗದುಗಿನ ದೇವರ ಶ್ರೀ ಗುರು ಪುಟ್ಟರಾಜರ, ನಮ್ಮ ಗದುಗಿನ ದೇವರ ಶ್ರೀ ಗುರು ಪುಟ್ಟರಾಜರ.
ಹಾವೇರಿ ಜಿಲ್ಲೆ ಕಾಡಸಿದ್ದಿಯಲ್ಲಿ ಜನ್ಮವ ತಾಳಿದರ, ಹಾವೇರಿ ಜಿಲ್ಲೆ ದೇವಗಿರಿಯಲ್ಲಿ,
ಹಾವೇರಿ ಕಾಡಸಿದ್ದಿಯಲ್ಲಿ ಜನ್ಮವ ತಾಳಿದರ.
ಜನ್ಮವ ತಾಳಿದರ
ಹಾವೇರಿ ಜಿಲ್ಲೆ ದೇವಗಿರಿಯಲ್ಲಿ ಜನ್ಮವ ತಾಳಿದರ.
ಹಾವೇರಿ ಜಿಲ್ಲೆ ಶಿವಗಿರಿಯಲ್ಲಿ ಜನ್ಮವ
ಹಾವೇರಿ ಜಿಲ್ಲೆ ದೇವಗಿರಿ ಗ್ರಾಮದಲ್ಲಿ ಜನ್ಮವ ತಾಳಿದರ.
ರೇವಣ್ಣ ಸಿದ್ದಮ್ಮನ ಉದರದಲ್ಲಿ ಜನಸಿ ಬಂದವರ,
ರೇವಯ್ಯ ಸಿದ್ದಮ್ಮ ಇವರ ಉದರಲ್ಲಿ ಜನಸಿ ಬಂದಾರ.
ರೇವಯ್ಯ ಸಿದ್ದಮ್ಮನ ಉದರದಲ್ಲಿ ಜನಸಿ ಬಂದವರ.
ಯಾರ್ರಿ ಅವರು?
ನಮ್ಮ ಗದುಗಿನ ದೇವರ ಶ್ರೀ ಗುರು ಪುಟ್ಟರಾಜರ, ನಮ್ಮ ಗದುಗಿನ ದೇವರ ಶ್ರೀ ಗುರು ಪುಟ್ಟರಾಜರ.
ಬೆಳದಿಂಗಳಾಗಿ ಬೆಳಕಾಗಿ ಹೋಗ್ಯಾರ, ಬೆಳದಿಂಗಳಾಗಿ ಬೆಳಕಾಗಿ ಹೋಗ್ಯಾರ. ನಮ್ಮ ಗದುಗಿನ ದೇವರ ಶ್ರೀ ಗುರು ಪುಟ್ಟರಾಜರ, ನಮ್ಮ ಗದುಗಿನ ದೇವರ ಶ್ರೀ ಗುರು ಪುಟ್ಟರಾಜರ.
ಅಂಧ ಮಕ್ಕಳ ಕೈ ಮಾಡಿ ಕರಿತಾರ ಬಾರೋ ಬಂಗಾರ,
ಅಂದ ಮಕ್ಕಳು ಬಾರೋ ಬಂಗಾರ.
ಅಂಧ ಮಕ್ಕಳ ಕೈ ಮಾಡಿ ಕರಿತಾರ ಬಾರೋ
ಅಂಧ ಮಕ್ಕಳ ಕೈ ಮಾಡಿ ಕರಿತಾರ ಬಾರೋ ಬಂಗಾರ.
ಅಂಧ ಮಕ್ಕಳ ಕೈ ಮಾಡಿ ಕರಿತಾರ ಬಾರೋ ಒಮ್ಮ್ಯಾರ.
ಕನ್ನಡ ನಾಡಿನ ಪುಟ ಪುಟದಲ್ಲಿ ಬರೆದಾರೋ ನಿಮ್ಮ ಹೆಸರ.
ಕನ್ನಡ ನಾಡಿನ ಪುಟ ಪುಟದಲ್ಲಿ ಬರ್ದಾರ ನಿಮ್ಮ ಹೆಸರ.
ಪುಟ ಪುಟದಲ್ಲಿ ಬರ್ದೈತ್ರಿ ನಿಮ್ಮ ಹೆಸರ.
ಕನ್ನಡ ನಾಡಿನ ಪುಟ ಪುಟದಲ್ಲಿ ಬರೆದೈತಿ ನಿಮ್ಮ ಹೆಸರ.
ಯಾರ್ರಿ ಅವರು ಮಾಸ್ತರ?
ನಮ್ಮ ಗದುಗಿನ ದೇವರ ಶ್ರೀ ಗುರು ಪುಟ್ಟರಾಜರ, ನಮ್ಮ ಗದುಗಿನ ದೇವರ ಶ್ರೀ ಗುರು ಪುಟ್ಟರಾಜರ.
ಬೆಳದಿಂಗಳಾಗಿ ಬೆಳಕಾಗಿ ಹೋಗ್ಯಾರ, ಬೆಳದಿಂಗಳಾಗಿ ಬೆಳಕಾಗಿ ಹೋಗ್ಯಾರ.
ಬೆಳದಿಂಗಳಾಗಿ ಬೆಳಕಾಗಿ
ನಮ್ಮ ಗದುಗಿನ ದೇವರ ಶ್ರೀ ಗುರು ಪುಟ್ಟರಾಜರ, ನಮ್ಮ ಗದುಗಿನ ದೇವರ ಶ್ರೀ ಗುರು ಪುಟ್ಟರಾಜರ.
ಗುರು ಪಂಚಾಕ್ಷರಿ ಅಚ್ಚುಮೆಚ್ಚಿನ ಶಿಷ್ಯರಾದವರ.
ಗುರು ಅಚ್ಚುಮೆಚ್ಚಿನ ಶಿಷ್ಯರಾದವರ.
ಗುರು ಪಂಚಾಕ್ಷರಿ
ಗುರು ಪಂಚಾಕ್ಷರಿ ಅಚ್ಚುಮೆಚ್ಚಿನ ಶಿಷ್ಯರಾದವರ.
ಗುರು ಪಂಚಾಕ್ಷರಿ ಅಚ್ಚುಮೆಚ್ಚಿನ ಶಿಷ್ಯರಾದವರ.
ಗುರು ಪಂಚಾಕ್ಷರಿ ಅಚ್ಚುಮೆಚ್ಚಿನ
ಗದುಗಿನ ಜನರಿಗೆ ಕಣ್ಮಣಿಯಾಗಿ ಬೆಳಕಾಗಿ ಬಂದವರ.
ಗದುಗಿನ ಜನರಿಗೆ ಕಣ್ಮಣಿಯಾಗಿ ಬೆಳಕಾಗಿ ಬಂದವರ.
ಗದುಗಿನ ಜನರಿಗೆ ಕಣ್ಮಣಿಯಾಗಿ ಬೆಳಕಾಗಿ ಬಂದವರ.
ಯಾರ್ರಿ ಅವರು?
ನಮ್ಮ ಗದುಗಿನ ದೇವರ ಶ್ರೀ ಗುರು ಪುಟ್ಟರಾಜರ, ನಮ್ಮ ಗದುಗಿನ ದೇವರ ಶ್ರೀ ಗುರು ಪುಟ್ಟರಾಜರ.
ಏ.
ಬೆಳದಿಂಗಳಾಗಿ ಬೆಳಕಾಗಿ ಹೋಗ್ಯಾರ, ಬೆಳದಿಂಗಳಾಗಿ ಬೆಳಕಾಗಿ ಹೋಗ್ಯಾರ. ನಮ್ಮ ಗದುಗಿನ ದೇವರ ಶ್ರೀ ಗುರು ಪುಟ್ಟರಾಜರ, ನಮ್ಮ ಗದುಗಿನ ದೇವರ ಶ್ರೀ ಗುರು ಪುಟ್ಟರಾಜರ.
ಕಾನ.